ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎನ್ ಎಚ್ ಕೆ ಸಿವಿಲ್ ಹನ್ನೊಂದು ನೂರ ಮೂವತ್ತೇಳು ಸಿವಿಲ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ನಾವು ಜಿಲ್ಲಾವಾರು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟನ್ನು ನೋಡ್ತಿದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟ್ ಅಂದರೆ ಸ್ಕೋರ್ಗಳ ಆಧಾರದ ಮೇಲೆ ಕಟ್ ಆಫ್ ಲಿಸ್ಟನ್ನು ನೋಡ್ತಾ ಇದ್ದೀವಿ. ಯಾವುದೇ ರೀತಿಯ ಮೀಸಲಾತಿಗೆ ಅನುಗುಣವಾಗಿ ನಾವು ಕಟ್ ಆಫ್ ಲಿಸ್ಟನ್ನು ಮಾಡಿರಲ್ಲ, ಕೇವಲ ಸ್ಕೋರ್ಗಳ ಆಧಾರದ ಮೇಲೆ ಕಟ್ ಆಫ್ ಲಿಸ್ಟ್ ನೋಡ್ತೀವಿ. ಅದರಲ್ಲಿ ಇವತ್ತಿನ ದಿನದಂದು ಬೆಂಗಳೂರು ನಗರಕ್ಕೆ ಸಂಬಂಧಿಸಿದ ಕಟ್ ಆಫ್ ಲಿಸ್ಟನ್ನು ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಬೆಂಗಳೂರು ನಗರಕ್ಕೆ ಅತಿ ಹೆಚ್ಚು ಪೋಸ್ಟ್ಗಳು ಖಾಲಿ ಇದ್ದು ನಮೀಗ ಇದು ಹನ್ನೊಂದು ನೂರ ಮೂವತ್ತೇಳು ಸಿವಿಲ್ ಕಾನ್ಸ್ಟೇಬಲ್ ಏನು ಕರೆದಿದ್ರಲ್ಲ, ಅದರಲ್ಲಿ ಅತಿ ಹೆಚ್ಚು ಪೋಸ್ಟ್ಗಳು ಖಾಲಿ ಇದ್ದು. ಹಾಗೆ ಸ್ನೇಹಿತರೆ, ಹಾಗಿದ್ದರೆ ಇನ್ನೂ ಯಾರು ನಮ್ಮ ಮೊದಲಿನ ವಿಡಿಯೋಗಳಂದರೆ ಎಲ್ಲ ಡಿಸ್ಟಿಕ್ ವೈಸ್ ನಾವು ವಿಡಿಯೋನ ಮಾಡಿದ್ವಿ, cut off expected cut off list video ಮಾಡಿದ್ವಿ. ಅದನ್ನು ಇನ್ನೂ ಯಾರು ನೋಡಲಿಲ್ಲ, ಕೆಳಗಡೆ ಲಿಂಕ್ ಅದಾವ, ಹೋಗಿ ನೋಡ್ಕೊಳ್ಳಿ. ನಿಮಗೆ ಯಾವುದೇ ಡಿಸ್ಟಿಕ್ದು ಬೇಕಂದ್ರೂ ಕೂಡ ಕೆಳಗಡೆ ಲಿಂಕ್ ಅದಾವ, ಹೋಗಿ ಕೂಡ ನೀವು ನೋಡೋ ನೋಡ್ಬೋದು, ಹೋಗಿ ನೋಡ್ಕೊಳ್ಬೋದು. ಅದರ ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಕೆಳಗಡೆ ಕೊಟ್ಟಿರುವ ಟೆಲಿಗ್ರಾಮ್ ಗ್ರೂಪಲ್ಲಿ ಲಿಂಕ್ಗೆ ಹೋಗಿ ಜಾಯ್ನ್ ಆಗಿ, ಅಲ್ಲಿ ನಮ್ಮ ವಿಡಿಯೋ ಲಿಂಕ್ ಪ್ರತಿಯೊಂದು ವಿಡಿಯೋದು ಲಿಂಕ್ ಇರ್ತಾವೆ, ಅಲ್ಲಿ ಕೂಡ ಹೋಗಿ ನೀವು ನೋಡ್ಕೋಬೋದು. ಸ್ನೇಹಿತರೆ, ಇದು ಬಂದು P D F V K Kingdom Telegram ಗ್ರೂಪ್ನಿಂದ ಪಡೆದುಕೊಂಡಿರೋದಾಗಿರ್ತದೆ. ಸ್ನೇಹಿತರೆ, ಇದನ್ನು ಅಂಕಗಳ ಆಧಾರದ ಮೇಲೆ ಲಕ್ಷ್ಮೀಕಾಂತ್ ಪಾಟೀಲ್ ಸರ್ ಅವರು ಪ್ರಿಪೇರ್ ಮಾಡಿರ್ತಾರೆ. ಅಂದರೆ ಹೆಚ್ಚಿನ ಅಂಕಗಳಿಂದ ಕಡಿಮೆ ಅಂಕದವರೆಗೆ ಇವರು ಈ ಪಿ ಡಿ ಎಫನ್ನು ಮಾಡಿರ್ತಾರೆ. ಸ್ನೇಹಿತರೆ, ಇದು ಬಂದು ಸ್ಕೋರ್ಗಳ ಕೇವಲ ಸ್ಕೋರ್ಗಳ ಆಧಾರ ಮೇಲೆ ಇರುತ್ತದೆ. ಯಾವುದೇ ರೀತಿ ಕೆ ಎಸ್ ಪಿಯಿಂದ ಬಂದ ಅಫಿಷಿಯಲ್ ಕಟ್ ಆಫ್ ಲಿಸ್ಟ್ ಆಗಿರಲ್ಲ, ಕೇವಲ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟ್ ಆಗಿರ್ತದೆ ಸ್ನೇಹಿತರೆ. ಸ್ನೇಹಿತರೆ, ಹಾಗಿದ್ದರೆ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಬೆಂಗಳೂರು ಸಿಟಿದು ಕಟ್ ಆಫ್ ಲಿಸ್ಟನ್ನು ನೋಡ್ತದೆ, ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟನ್ನ. ಸ್ನೇಹಿತರೆ, ಹಾಗಿದ್ದರೆ ಇಲ್ಲಿ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಪುರುಷರಿಗೆ ಸಂಬಂಧಪಟ್ಟಂತೆ ಇಲ್ಲಿ ಮೂರುನೂರ ಮೂವತ್ತಾರು ಹುದ್ದೆಗಳು ಖಾಲಿ ಇರ್ತವೆ. ಪುರುಷರ ವರ್ಗಕ್ಕೆ ಮುನ್ನೂರ ಮೂವತ್ತಾರು ಪೋಸ್ಟ್ಗಳು, ಹಾಗೆ ಮಹಿಳೆಯರಿಗೆ ಒಂದುನೂರ ಹನ್ನೆರಡು ಪೋಸ್ಟ್ಗಳು ಖಾಲಿ ಇರ್ತವೆ. ಇಲ್ಲಿ ಪುರುಷರಿಗೆ ಮುನ್ನೂರ ಮೂವತ್ತ್ಮೂರು, ಮಹಿಳೆಯರಿಗೆ ಒಂದುನೂರ ಹನ್ನೆರಡು ಪೋಸ್ಟ್ಗಳು ಖಾಲಿ ಇರ್ತವೆ. ಈಗ ಪುರುಷರಿಗೆ ಸಂಬಂಧಪಟ್ಟಂತೆ ಕಟ್ ಆಫ್ ಲಿಸ್ಟನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಒಟ್ಟು ಖಾಲಿ ಇರುವ ಮುನ್ನೂರ ಮೂವತ್ತಾರು, ಅದರಲ್ಲಿ ಜನರಲ್ ವರ್ಗಕ್ಕೆ ಒಂದುನೂರ ಅರವತ್ತೆಂಟು ಹುದ್ದೆಗಳು ಖಾಲಿ ಇರ್ತವೆ. ಅದರಲ್ಲಿ ಗ್ರಾಮೀಣ ಅಭ್ಯರ್ಥಿಗಳಿಗೆ ಗ್ರಾಮೀಣ ಅಭ್ಯರ್ಥಿಗಳಿಗೆ ನಲವತ್ತೆರಡು, ಹಾಗೆ ತೃತೀಯ ಲಿಂಗಕ್ಕೆ ಎರಡು, ಮಾಜಿ ಸೈನಿಕರಿಗೆ ಹದಿನೇಳು, ಪಿ ಡಿ ಪಿ ಅಂದರೆ ಯೋಜನಾ ನಿರಾಶ್ರಿತ ಸರ್ಟಿಫಿಕೇಟ್ ಹೊಂದಿದವರಿಗೆ ಎಂಟು, ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಎಂಟು, ಮಿಕ್ಕುಳಿಯುವವು ತೊಂಬತ್ತೊಂದು ಹುದ್ದೆಗಳು. ಅಂದರೆ ಯಾವುದೇ ರೀತಿ ಮೀಸಲಾತಿಯನ್ನು ಕೋರದೆ ಆಯ್ಕೆಯಾಗುವ ಅಭ್ಯರ್ಥಿಗಳು ತೊಂಬತ್ತೊಂದು ಆಗಿರ್ತಾರೆ. ಸ್ನೇಹಿತರೆ, ಈ ತೊಂಬತ್ತೊಂದು ಹುದ್ದೆಗಳು ಏನಿರ್ತಲ್ಲ ಅತಿ ಹೆಚ್ಚು ಅಂಕಗಳನ್ನು ಪಡೆದ ಅಭ್ಯರ್ಥಿಗಳಾಗಿರ್ತಾವೆ. ಅದು ಯಾವುದೇ ಕಾಸ್ಟ್ ಇರಲಿ, ಟು ಎ ಇರಲಿ, ಥರ್ಡ್ ಬಿ ಇರಲಿ, ಎಸ್ ಸಿ ಎಸ್ ಟಿ ಇರಲಿ, ಯಾವುದೇ ರೀತಿಯ ಕಾಸ್ಟ್ಗಳನ್ನು ಇವರು ಇದ್ದರೂ ಕೂಡ ಇವರು ಅತಿ ಹೆಚ್ಚು ಅಂಕಗಳನ್ನು ಪಡೆದ ಕಾರಣಕ್ಕೆ ಇವರು ಯಾವುದೇ ರೀತಿಯ ಮೀಸಲಾತಿಗಳನ್ನು ಕೋರದೆ ಆಯ್ಕೆ ಹಾಕಿರ್ತಾರೆ. ಹಾಗಿದ್ದರೆ ಇಲ್ಲಿ ಹೈಯೆಸ್ಟ್ ಸ್ಕೋರ್ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ಪ್ರಥಮ ಅಂದ್ರೆ ಹೈಯೆಸ್ಟ್ ಸ್ಕೋರ್ ಬಂದು ಎಂಬತ್ತೆಂಟು ಪಾಯಿಂಟ್ ಏಳು ಐದು ಆಗಿರ್ತದೆ. ತದನಂತರ ಎಂಬತ್ತಾರು, ಎಂಬತ್ತೈದು ಹೀಗೆ ಇರ್ತದೆ. ಸ್ನೇಹಿತರೆ, ಟೋಟಲ್ಲಾಗಿ ನಾವು ನೋಡೋದಾದ್ರೆ ತೊಂಬತ್ತೊಂದು ಅಭ್ಯರ್ಥಿಗಳನ್ನು ನೋಡಬೇಕಾಗಿರ್ತದೆ. ಇಲ್ಲಿವರೆಗೂ ಕೂಡ ಅವರು ಆಯ್ಕೆ ಆಗ್ತಿರ್ತಾರೆ. ಅಂದರೆ ಯಾವುದೇ ರೀತಿಯ ಮೀಸಲಾತಿಯನ್ನು ಕೋರದೆ, ಅಂದರೆ ಇವರಿಗೆ ಆಲ್ಮೋಸ್ಟ್ ಈ ಹುದ್ದೆಗಳಿಗೆ ಇವರೇ ಅಂತ ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಯಾಕಂದ್ರೆ ಇವ್ರು ಏನಾದರೂ ಮೆಡಿಕಲ್ಲು ಅಥವಾ ಫಿಸಿಕಲಲ್ಲಿ ಫೇಲ್ ಆದ್ರೆ ಮಾತ್ರ ಇವರ ಹೊರಬೀಳುವ ಚಾನ್ಸ್ ಇರ್ತದೆ. ಯಾವುದೇ ರೀತಿ ಮೆಡಿಕಲ್ ಮತ್ತು ಫಿಸಿಕಲಲ್ಲಿ ಫೇಲ್ ಆಗಲಿಕ್ಕಂದ್ರೆ ಇವ್ರದ್ದು ಲಿಸ್ಟಿಗೆ ಕುಂದ್ರುವ ಚಾನ್ಸ್ ನೈಂಟಿ ನೈನ್ ಪರ್ಸೆಂಟ್ ಇರ್ತದೆ. ಯಾಕಂದರೆ ಇವರು ಹೈಯೆಸ್ಟ್ ಸ್ಕೋರ್ನ ಗಳಿಸಿದ ಕಾರಣಕ್ಕಾಗಿ ಇರ್ತದೆ. ಈಗ ತೊಂಬತ್ತೊಂದು ಇದರಲ್ಲಿ ತೊಂಬತ್ತನೇ ಅಭ್ಯರ್ಥಿಯ ಮಹಿಳಾ ಅಭ್ಯರ್ಥಿ ಆದ ಕಾರಣ ಇಲ್ಲಿ ತೊಂಬತ್ತೊಂದು ಅಭ್ಯರ್ಥಿಗಳನ್ನು ನಾವು ತೆಗೆದುಕೊಳ್ಳಬೇಕಾಗಿರ್ತದೆ. ಇಲ್ಲಿ ನೋಡ್ಬೋದು, ಇವರು ಸಂಧ್ಯಾ ಅನ್ನೋರು ಸೆವೆಂಟಿ ಸೆವೆನ್ ಮಾಡಿದಾರೆ. ತದನಂತರ ಕಿರಣ್ ಕುಮಾರ್. ಇಲ್ಲಿವರೆಗೂ ಕೂಡ ತೊಂಬತ್ತೊಂದು ಅಭ್ಯರ್ಥಿಗಳು ಆಗಿರ್ತಾರೆ. ಅಂದರೆ ಇವರು ಯಾವುದೇ ರೀತಿಯ ಮೀಸಲಾತಿಯನ್ನು ಕೋರದೆ ಆಯ್ಕೆಯಾಗುವ ಅಭ್ಯರ್ಥಿಗಳಾಗಿರ್ತಾರೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಈ ಬೆಂಗಳೂರು ಸಿಟಿಗೆ ಸಂಬಂಧಿಸಿದಂತೆ ಕಟಾಫ್ ಲಿಸ್ಟ್ ಅಂದ್ರೆ ಒನ್ ರೆಸ್ಟ್ ಟು ಫೈಗೆ ಎಷ್ಟು ನಿಂದಿರ್ತಪ್ಪ ಅಂದ್ರೆ ಒನ್ ರೆಸ್ಟ್ ಟು ಫೈ ಅಂದರೆ ಇಲ್ಲಿ ಮುನ್ನೂರ ಮೂವತ್ತಾರು ಹುದ್ದೆಗಳು ಖಾಲಿ ಅದಾವ. ಇಂಟು ಫೈ ಮಾಡಿದರೆ ಹದಿನಾರು ನೂರ ಎಂಬತ್ತು ಬರ್ತದೆ. ಅಂದ್ರೆ ಒನ್ ರೆಸ್ಟ್ ಟು ಫೈಗೆ ಒಟ್ಟು ಅಭ್ಯರ್ಥಿಗಳು ಎಷ್ಟು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಾರಂದ್ರೆ ಹದಿನಾರು ನೂರ ಹದಿನಾರು ನೂರ ಎಂಬತ್ತು ಅಭ್ಯರ್ಥಿಗಳನ್ನು ಒನ್ ರೆಸ್ಟ್ ಟು ಫೈಗೆ ಆಯ್ಕೆ ಮಾಡ್ತಾರೆ. ಇದು ಬಂದು ಸ್ನೇಹಿತರೆ, ಗ್ರಾಮೀಣ ಅಭ್ಯರ್ಥಿಗಳು, ತೃತೀಯ ಲಿಂಗ, ಮಾಜಿ ಸೈನಿಕರು, ಕನ್ನಡ ಮಾಧ್ಯಮ ಪಡೆದವರು, ಹಾಗೆ ಟು ಎ ಬಿ ಎಲ್ಲ ವರ್ಗದ ಜನರನ್ನು ಕೂಡ ಆಯ್ಕೆ ಮಾಡ್ತಾರೆ ಸ್ನೇಹಿತರೆ. ಅದರಲ್ಲೂ ಈ ಹದಿನಾರು ನೂರ ಎಂಬತ್ತರಲ್ಲಿ ಸ್ಕೋರ್ಗಳಲ್ಲಿ ಕೆಲವು ಅಂದ್ರೆ ನಾವಿಲ್ಲಿ ಕೇವಲ ಸ್ಕೋರ್ಗಳ ಆಧಾರದ ಮೇಲೆ ಆಯ್ಕೆ ಮಾಡ್ತಿರ್ತೀವಿ. ಇದರಲ್ಲಿಯೂ ಕೂಡ ಕೆಲವು ಅಭ್ಯರ್ಥಿಗಳು ಹೈಯೆಸ್ಟ್ ಸ್ಕೋರ್ ತೆಗೆದುಕೊಂಡು ಕೂಡ ಹೊರಬೀಳುವ ಚಾನ್ಸ್ಗಳು ಇರ್ತಾವೆ. ಯಾಕಂದ್ರೆ ಒಂದೇ ವರ್ಗದ ಜನರು ನೀವು ಹಾಕಿದ ಜಿಲ್ಲೆ ಅಂದರೆ ಬೆಂಗಳೂರು ಜಿಲ್ಲೆಗೆ ನೀವು ಹಾಕಿದರೆ ಅವರು ಹಾಕಿದರೆ ನಿಮ್ಮದು ಎಪ್ಪತ್ತೇಳು ಆಗಿತ್ತು ಸ್ಕೋರ್ದು, ಅವ್ರದ್ದು ಎಪ್ಪತ್ತೆಂಟಾಗಿತ್ತು. ಹಾಗೆ ನಿಮ್ಮ ದೋಸ್ತಂದು ಬೇರೆ ಕ್ಯಾಟಗರಿ ಒಂದು ಟು ಎದ ಒಂದು ಅರವತ್ತಾಗಿ ಸೆಲೆಕ್ಟ್ ಆಗುವ ಚಾನ್ಸ್ಗಳು ಇರ್ತವೆ. ಯಾಕಂದರೆ ಇಲ್ಲಿ ವರ್ಗಗಳ ಆಧಾರದ ಮೇಲೆ ಸೆಲೆಕ್ಟ್ ಮಾಡ್ತಿರ್ತಾರೆ. ಅಂದ್ರೆ ನಿಮ್ಮ ಕಾಸ್ಟಿಗೆ ಎಷ್ಟು ಪೋಸ್ಟ್ ಇರ್ತಾವೆ ಮತ್ತು ನೀವು ಏನೇನು ಮೀಸಲಾತಿ ಕೋರಿರ್ತೀರಿ. ನೀವೇನಾದ್ರೂ ಅತಿ ಹೆಚ್ಚು ಅಂದ್ರೆ ನೀ ಆಲ್ರೆಡಿ ಹೇಳಿದ ತೊಂಬತ್ತೊಂದು ಅಭ್ಯರ್ಥಿಗಳು ಏನಿರ್ತಾರೆ ಯಾವುದೇ ರೀತಿಯ ಮೀಸಲಾತಿಗಳನ್ನು ಕೋರದೆ ಆಯ್ಕೆ ಆಗ್ತಿರ್ತಾರೆ. ಅಂದರೆ ಇದು ಜನರಲಲ್ಲಿ ಇರ್ತಾವಲ್ಲ, ಯಾವುದೇ ರೀತಿ ಕನ್ನಡ ಮಾಧ್ಯಮ, ಗ್ರಾಮೀಣ, ತೃತೀಯ ಲಿಂಗ, ಮಾಜಿ ಸೈನಿಕರು ಏನೂ ಇಲ್ಲಾರ್ದನ ಅವ್ರು ತೊಂಬತ್ತೊಂದು ಜನ ಆಯ್ಕೆ ಆಗ್ತಾರೆ. ಅದನ್ನು ಬಿಟ್ಟು ಉಳ್ಕೆದ ಅಭ್ಯರ್ಥಿಗಳೇನಿರ್ತಾರಲ್ಲ, ನೀವು ಕಾಸ್ಟ್ಗಳ ಆಧಾರದ ಮೇಲೆ ಅಥವಾ ನೀವು ಕೋರಿದ ಮೀಸಲಾತಿಗಳ ಆಧಾರದ ಮೇಲೆ ಆಯ್ಕೆ ಆಗ್ತೀರ ಸ್ನೇಹಿತರೆ. ಹಾಗಿದ್ದರೆ ಈ ಹನ್ನೊಂದು ನೂರ ಹದಿನಾರು ನೂರ ಎಂಬತ್ತು ಅಭ್ಯರ್ಥಿಗಳನ್ನು ಒನ್ ರಷ್ಟು ಫೈಗೆ ಆಯ್ಕೆ ಮಾಡ್ತಾರೆ. ಇಲ್ಲಿ ಟೋಟಲ್ ಬಂದು ಹದಿನಾರು ನೂರ ಎಂಬತ್ತು ಜನಗಳನ್ನ ನಾವು ಆಯ್ಕೆ ಮಾಡಬೇಕಾಗಿರ್ತದೆ. ಯಾಕಪ್ಪ ಅಂದ್ರೆ ಇದು ಒಂದು ಹುದ್ದೆಗೆ ಐದು ಜನ ಅಂತ ನಮ್ಮ ಪೊಲೀಸ್ ಇಲಾಖೆಯು ಅಭ್ಯರ್ಥಿಗಳನ್ನು ಫಿಸಿಕಲ್ಗೆ ಕರೀತದೆ. ಅದಕ್ಕಾಗಿ ನಾವು ಹದಿನಾರು ನೂರ ಎಂಬತ್ತು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕು. ಆದರೆ ನಾವೀಗ ಹದಿನೇಳು ನೂರ ಹತ್ತು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿಕೊಳ್ಳೋಣ. ಯಾಕಪ್ಪ ಅಂದ್ರೆ ಇದರಲ್ಲಿ ಮೂವತ್ತು ಜನ ಮಹಿಳಾ ಅಭ್ಯರ್ಥಿಗಳು ಕೂಡ ಬಂದಿರ್ತಾರೆ.
ಇಲ್ಲಿವರೆಗೂ ನಾವು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ಕೋಬೋದು. ಅಂದರೆ ಇಲ್ಲಿ ಮೆರಿಟ್ ಲಿಸ್ಟ್ ಎಷ್ಟಕ್ಕೆ ನಿಂದಿರೋ ಚಾನ್ಸಸ್ ಇದೆಯಪ್ಪ ಅಂದ್ರೆ ಅರವತ್ತೈದು ಪಾಯಿಂಟ್ ಟೂ ಫೈವ್ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದ ಅಭ್ಯರ್ಥಿಗಳು ಆಲ್ಮೋಸ್ಟ್ ಸೆಲೆಕ್ಟ್ ಆಗುವ ಚಾನ್ಸ್ ಇರ್ತದೆ. ಇವರೆಲ್ಲ ಫಿಸಿಕಲ್ಗೆ ನೀವು ಪ್ರಿಪೇರ್ ಪ್ರಿಪೇರ್ ಈಗ ಸ್ಟಾರ್ಟ್ ಮಾಡೋದು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಬೇಕಾಗ್ತದೆ. ಸ್ನೇಹಿತರೆ, ಇದಲ್ಲದೆ ನೀವು ಏನಾದರೂ ಮಾಜಿ ಸೈನಿಕರಾಗಿದ್ರಂದ್ರೆ ಇವ್ರದ್ದು ಕಟ್ ಆಫ್ ಬಂದು ಸ್ವಲ್ಪ ಕಡಿಮೆ ನಿಂದಿರ್ತದೆ. ಗ್ರಾಮೀಣ ಅಭ್ಯರ್ಥಿ, ತೃತೀಯ ಅಭ್ಯರ್ಥಿ ಹಾಗೆ ಮಾಜಿ ಸೈನಿಕರಿಗೆ ಏನಿದೆಲ್ಲ ಕಟ್ ಆಫ್ ಲಿಸ್ಟಲ್ಲಿ ಸ್ವಲ್ಪ ಏರುಪೇರು ಆಗ್ತದೆ. ಐವತ್ತು ಪಡೆದು ಆಯ್ಕೆ ಆಗ್ಬೋದು. ಅದರಲ್ಲೂ ಈ ಎಕ್ಸ್ ಸರ್ವಿಸ್ ಮ್ಯಾನರ್ಗೆ ಮೂವತ್ತು ಅಂಕ ಇಪ್ಪತ್ತೈದು ಕೂಡ ಪಡೆದು ಮೂವತ್ತರಿಂದ ಇಪ್ಪತ್ತೈದು ಪಡೆದು ಕೂಡ ಆಯ್ಕೆ ಆಗ್ಬೋದು. ಯಾಕಂದರೆ ಅದು ಡಿಪೆಂಡ್ಸ್ ಅಪಾನ್ ನೀವು ಯಾವ ಜಿಲ್ಲೆಗೆ ಅರ್ಜಿ ಸಲ್ಲಿಸಿರ್ತೀರಿ, ಅಲ್ಲಿ ನಿಮ್ಮ ವರ್ಗದ ಅಥವಾ ನಿಮ್ಮ ನೀವು ಏನು ಮೀಸಲಾತಿ ಕೋರುತ್ತೀರಿ ಅಲ್ಲಿ ಕಡಿಮೆ ಜನ ಇದ್ರಂದ್ರೆ ನೀವು ಕೂಡ ಸೆಲೆಕ್ಟ್ ಆಗ್ಬೋದು ಕಡಿಮೆ ಅಂಕ ಪಡೆದು. ಈಗ ಒಟ್ಟಾರೆಯಾಗಿ ಹೇಳೋದಾದ್ರೆ ಅರವತ್ತೈದು ಪಾಯಿಂಟ್ ಟೂ ಫೈವ್ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದ ಅಭ್ಯರ್ಥಿಗಳು ಫಿಸಿಕಲ್ಗೆ ಅಂದ್ರೆ ಒನ್ ರಷ್ಟು ಫೈವ್ಗೆ ಆಯ್ಕೆಯಾಗುವ ಚಾನ್ಸ್ ಅದ. ಇದಕ್ಕಿಂತ ಕಡಿಮೆ ಸ ಅಂಕಗಳನ್ನು ಪಡೆದವರು ಕೂಡ ಆಯ್ಕೆ ಆಗ್ತಾರೆ, ಆದರೆ ಅವರಿಗೆ ಮೀಸಲಾತಿಗಳು ಇರಬೇಕಾಗ್ತದೆ. ಅಂದರೆ ಯಾವ ಮೀಸಲಾತಿ ಅಂದರೆ ಗ್ರಾಮೀಣ ಅಭ್ಯರ್ಥಿ ಅಥವಾ ಮಾಜಿ ಸೈನಿಕರು ಅಥವಾ ಪಿ ಡಿ ಪಿ ಅಥವಾ ಕನ್ನಡ ಮಾಧ್ಯಮ. ಸ್ನೇಹಿತರೆ, ಇದೇ ರೀತಿನ ಮಹಿಳೆಯರದು ಕೂಡ ನೋಡೋದಾದ್ರೆ ಇಲ್ಲಿ ಮಹಿಳೆಯರದು ಕೂಡ ಹೈ ಪೊಪ ಪೈಪೋಟಿನೇ ಇದೆ ಅನ್ಬೋದು. ಯಾಕಂದ್ರೆ ಒಬ್ಬ ಅಭ್ಯರ್ಥಿ ಸಂಧ್ಯಾ ಅಂತೇಳಿ ಇನ್ನೇ ಆಲ್ರೆಡಿ ನೀವು ನೋಡಿರ್ಬೋದು, ತೊಂಬತ್ತನೇ ಅಭ್ಯರ್ಥಿ ಅವ್ರು ಆಗಿರ್ತಾರೆ. ಎಪ್ಪತ್ತೇಳು ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಇವರು ಕೂಡ ಪುರುಷರಿಗಿಂತ ಏನು ಕಮ್ಮಿ ಇಲ್ಲ ಅಂತೇಳಿ ತೋರಿಸ್ಕೊಟ್ಟಿದ್ದಾರೆ. ಸ್ನೇಹಿತರೆ, ಮೊದಲಿಗೆ ಬೆಂಗಳೂರಲ್ಲಿ ಒಟ್ಟು ಮಹಿಳೆಯರಿಗೆ ಒಂದುನೂರ ಹನ್ನೆರಡು ಹುದ್ದೆಗಳು ಖಾಲಿ ಇರ್ತವೆ. ಇಂಟು ಫೈವ್ ಮಾಡಿದ್ರೆ ಐದುನೂರ ಅರವತ್ತು ಬರ್ತದೆ. ಸ್ನೇಹಿತರೆ, ಇದರಲ್ಲಿ ಒಂದುನೂರ ಹನ್ನೆರಡರಲ್ಲಿ ಅರವತ್ತು ಐವತ್ತಾರು ಜನರಲ್ ಕ್ಯಾಟಗರಿಗೆ ಇರ್ತವೆ. ಅದರಲ್ಲಿ ಹದಿನಾಲ್ಕು ಗ್ರಾಮೀಣ ಅಭ್ಯರ್ಥಿ, ಒಂದು ತೃತೀಯ ಲಿಂಗ, ಐದು ಮಾಜಿ ಸೈನಿಕರು, ಮೂರು ಪಿ ಡಿ ಎಫ್ ಅಂದ್ರೆ P D P sorry P F ಅಲ್ಲ ಪಿ ಡಿ ಪಿ ಅಂದ್ರೆ ಯೋಜನಾ ನಿರಾಶ್ರಿತರು, ಕನ್ನಡ ಮಾಧ್ಯಮದವರು ಮೂರು, ಇತರೆ ಅಂದ್ರೆ ಮೂವತ್ತು ಜನ. ಸ್ನೇಹಿತರೆ, ನಾವು ಜಾಸ್ತಿ ಫೋಕಸ್ ಮಾಡೋದು ಇತರೆ ಜನಕ್ಕೆ. ನೀವು ಕಾಸ್ಟ್ಗಳ ವೈಸು ಅಥವಾ ನೀವು ಮೀಸಲಾತಿಗಳ ವೈಸು, ಯಾಕಂದರೆ ಇಲ್ಲಿ ಹೇಳೋಕ್ಕಾಗಲ್ಲ, ನಾವು ಕೇವಲ ಸ್ಕೋರ್ಗಳ ಆಧಾರದ ಮೇಲೆ ಫೋಕಸ್ ಮಾಡಿ ಈ ವಿಡಿಯೋ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟನ್ನು ತೆಗೆದಿರ್ತೀವಿ. ಸ್ನೇಹಿತರೆ, ಇದರಲ್ಲಿ ಟಾಪ್ ತರ್ಟಿ ಏನು ಬಂದಿರ್ತಾರಲ್ಲ ಇವು ಇವು ಪೋಸ್ಟ್ ಮಾತ್ರ ಅವರಿಗೆ ಇರ್ತಾವೆ. ಇವೇನು ಮೂವತ್ತು ಪೋಸ್ಟ್ ಏನಿರ್ತಾವೆ, ಅತಿ ಹೆಚ್ಚು ಅಂಕಗಳನ್ನು ಪಡೆದವ್ರು ಯಾರು ಇರ್ತಾರೆ, ಮೂವತ್ತು ಜನ. ಸ್ಟಾರ್ಟಿಂಗಲ್ಲಿ ಇಲ್ಲಿ ನೋಡ್ಬೋದು, ಒಬ್ಬರು ಸಂಧ್ಯಾ ಅಂತೇಳಿ ಎಪ್ಪತ್ತೇಳು ಅಂಕಗಳನ್ನು ಪಡೆದಿರ್ತಾರೆ ಇವರು. ಇಲ್ಲಿ ತೊಂಬತ್ತನೇ ಅಭ್ಯರ್ಥಿ ನೋಡ್ಬೋದು, ಎಪ್ಪತ್ತೇಳು ಅಂಕಗಳನ್ನು ಪಡೆದು ಇವರೇನಾದರೂ ಒಂದರಷ್ಟು ಫೈಗೆ ಆಯ್ಕೆ ಆಗಿರ್ತಾರೆ ಸ್ನೇಹಿತರೆ. ಅದರೇನು ಇವ್ರದ್ದು ಹೈಯೆಸ್ಟ್ ಸ್ಕೋರ್ ಇದೆ ಒಂದರಷ್ಟು ಫೈಗಳಲ್ಲಿ ಇವ್ರದ್ದು ಹೈಯೆಸ್ಟ್ ಸ್ಕೋರ್ ಇದೆ. ಇವರು ಕೂಡ ಬೆಂಗಳೂರು ಜಿಲ್ಲೆಗೆ, ಬೆಂಗಳೂರು ನಗರಕ್ಕೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಯಾಗಿರ್ತಾರೆ. ಸ್ನೇಹಿತರೆ, ಇಲ್ಲಿ ಟಾಪ್ ತರ್ಟಿ ಅಭ್ಯರ್ಥಿಗಳು ಎಲ್ಲಿವರೆಗೆ ಕೂಡ ಅದಾರಪ್ಪ ಅಂತ ನೋಡೋದಾದ್ರೆ ಇವರು seventy seven, seventy five, seventy four, seventy three ಹೀಗೆ ಒಟ್ಟು ಮೂವತ್ತು ಅಭ್ಯರ್ಥಿಗಳು ಅರವತ್ತೈದು ಪಾಯಿಂಟ್ ಟೂ ಫೈವ್ವರೆಗೂ ಇವರು ಆಯ್ಕೆ ಆಗ್ತಾರೆ. ಇವ್ರದ್ದು ಒಂದು ಒನ್ ರಷ್ಟು ಫೈಗೆ ಫಿಕ್ಸ್ ಇರ್ತಾರೆ. ಇವ್ರು ಏನಾದರೂ ಫಿಸಿಕಲ್ ಮತ್ತು ಮೆಡಿಕಲ್ ಸರಿಯಾದ ರೀತಿ ಪಾಸ್ ಆದ್ರೆ ಒನ್ ರಷ್ಟು ಒನ್ಗೆ ಇವ್ರದ್ದು ಆಯ್ಕೆ ಆಗುವ ಸಾಧ್ಯತೆ ಹಂಡ್ರೆಡ್ ಪರ್ಸೆಂಟ್ ಇರ್ತದೆ. ಆದರೆ ಇವ್ರು ಏನಾದರೂ ಮೆಡಿಕಲ್ ಅಥವಾ ಫಿಸಿಕಲ್ ಪಾಸ್ ಆದ್ರೆ ಇವ್ರಿಗಿಂತ ಕಡಿಮೆ ಅಂಕಗಳನ್ನು ಪಡೆದ ಅಭ್ಯರ್ಥಿಗೂ ಕೂಡ ಕೆಳಗಿನ ಅಭ್ಯರ್ಥಿಗೆ ಚಾನ್ಸ್ ಸಿಗ್ತದೆ. ಸ್ನೇಹಿತರೀಗ ಒಟ್ಟಾರೆಯಾಗಿ ನಾವು ಈ ಹುದ್ದೆಗಳಿಗೆ ಅಂದ್ರೆ ಒಂದುನೂರ ಹನ್ನೆರಡು ಮಹಿಳೆಯರಿಗೆ ಟೋಟಲಾಗಿ ಒನ್ ರಷ್ಟು ಫೈಗೆ ಸ್ಕೋರ್ಗಳನ್ನು ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ನೀವು ಒಂದು ಗಮನಿಸ್ಬೋದು. ಇಲ್ಲಿ ಮೂರು ಸಾವಿರದ ಮುನ್ನೂರ ಅಭ್ಯರ್ಥಿ ಮುನ್ನೂರ ಮೂವತ್ತು ನಲ್ವತ್ನಾಲ್ಕು ಅಭ್ಯರ್ಥಿಗಳ ಆಯ್ಕೆ ಮಾಡಿದಾಗ ಒಂದುನೂರ ಇಪ್ಪತ್ತೆರಡು ಮಹಿಳೆಯರು ಬಂದಿರ್ತಾರೆ. ಉಳಿದ ಅಭ್ಯರ್ಥಿಗಳೆಲ್ಲರೂ ಪುರುಷರಾಗಿರ್ತಾರೆ. ಸ್ನೇಹಿತರೆ, ಮಹಿ ಪುರುಷರಿಗೆ ಮತ್ತು ಮಹಿಳೆಯರಿಗೆ ಹೋಲಿಸಿದರೆ ಪುರುಷರಲ್ಲಿ ಪೈಪೋಟಿ ಹೈಯೆಸ್ಟ್ ಅದ ಮತ್ತು ಇವ್ರಿಗಿಂತ ಹೆಚ್ಚಿನ ಅಂಕ ಪಡೆದುಕೊಂಡು ಕೂಡ ಇವರು ಹೊರಬೀಳುವ ಚಾನ್ಸ್ಗಳು ಜಾಸ್ತಿ ಇದಾವೆ. ಯಾರು? ಪುರುಷರು. ಇಲ್ಲಿ ಮೂರು ಸಾವಿರದ ಮುನ್ನೂರ ನಲ್ವತ್ನಾಲ್ಕರಲ್ಲಿ ಕೇವಲ ಹ ಒಂದುನೂರ ಹನ್ನೆರಡು ಅಭ್ಯರ್ಥಿಗಳು ಮಹಿಳೆಯರಿಗಿದ್ರೆ, ತದನಂತರದಲ್ಲಿ ಐದು ಸಾವಿರದ ಮೂವತ್ತೆರಡಕ್ಕೆ ಒಂದು ನೂರು ಅಭ್ಯರ್ಥಿಗಳು ಮಾತ್ರ ಮಹಿಳೆಯರು ಬರ್ತಾರೆ. ಅಂದ್ರೆ ನಾವು ಒಟ್ಟಾರೆಯಾಗಿ ಒಂಬತ್ತು ಸಾವಿರದ ಎರಡುನೂರ ಐವತ್ತೊಂದು ಈ ಲಿಸ್ಟ್ನಲ್ಲಿರುವ ಅಭ್ಯರ್ಥಿಗಳನ್ನು ತೆಗೆದುಕೊಂಡಾಗ ಆಗ ಐದುನೂರ ಇಪ್ಪತ್ತೈದು ಅಭ್ಯರ್ಥಿ ಅಂದ್ರೆ ಮಹಿಳೆಯರು ಆಯ್ಕೆ ಆಕಾರ. ಇಲ್ಲಿ ಉಳಿದ ಮಿಕ್ಕಿ ಉಳಿದವರೆಲ್ಲ ಒಂಬತ್ತು ಸಾವಿರದ ಎರಡುನೂರ ಐವತ್ತೊಂದರಲ್ಲಿ ಉಳಿದ ಅಭ್ಯರ್ಥಿಗಳೆಲ್ಲ ಪುರುಷರಿರ್ತಾರೆ. ಅಂದರೆ ಹೆಚ್ಚಿನ ಅಂಕಗಳನ್ನು ಪುರುಷರು ಪಡೆದುಕೊಂಡು ಕೂಡ ಹೊರಗೆ ಬೀಳುವ ಚಾನ್ಸ್ಗಳು ಜಾಸ್ತಿ ಅವ. ಯಾಕಂದ್ರೆ ಪುರುಷರಲ್ಲಿ ಪೈಪೋಟಿ ಜಾಸ್ತಿ ಇದ್ದ ಕಾರಣ ಮಹಿಳೆಯರಿಗೆ ಹೋಲಿಸಿದರೆ ಪುರುಷರದು ಪೈಪೋಟಿ ಜಾಸ್ತಿ ಇದೆ. ಸ್ನೇಹಿತರೆ, ಈಗ ಒಟ್ಟಾರೆಯಾಗಿ ಅಂದರೆ ಈ ಮಹಿಳೆಯರದ ಸಂಬಂಧಪಟ್ಟಂತೆ ಇವ್ರದ್ದು ಕೂಡ ಮೆಡಿಕಲ್ ಅದ ಸಾರಿ ಮೆಡಿಕಲ್ ಅಲ್ಲ ಫಿಸಿಕಲ್ಗೆ ಒನ್ ರಷ್ಟು ಫೈಗೆ ಆಯ್ಕೆಯಾಗುವ ಅಭ್ಯರ್ಥಿಗಳನ್ನು ನೋಡಿದ್ರೆ ಒಂಬತ್ತು ಸಾವಿರದ ಎರಡುನೂರ ಐವತ್ತೊಂದನೇ ರ್ಯಾಂಕ್ವರೆಗೂ ನಾವು ಇವ್ರನ್ನ ಆಯ್ಕೆ ಮಾಡಬೇಕಾಗ್ತದೆ. ಸ್ನೇಹಿತರೆ, ಮಹಿಳೆಯರದು ಒಟ್ಟಾರೆಗೆ ಅಂದ್ರೆ ಒನ್ ರಷ್ಟು ಫೈಗೆ ಆಯ್ಕೆಯಾಗುವ ಅಭ್ಯರ್ಥಿಗಳದು ಲಿಸ್ಟ್ ನೋಡಿದ್ರೆ ಐವತ್ತೆರಡು ಪಾಯಿಂಟ್ ಎರಡು ಐದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದ ಎಲ್ಲ ಮಹಿಳಾ ಅಭ್ಯರ್ಥಿಗಳು ಕೂಡ ಒನ್ ರಷ್ಟು ಫೈಗೆ ಆಯ್ಕೆಯಾಗುವ ಚಾನ್ಸ್ ಇದೆ. ಆದರೆ ಇದರಲ್ಲಿ ಪಿ ಡಿ ಪಿ ಮತ್ತು ಕನ್ನಡ ಮಾಧ್ಯಮ ಹಾಗೂ ತೃತೀಯ ಲಿಂಗ ಹಾಗೂ ಗ್ರಾಮೀಣ ಅಭ್ಯರ್ಥಿಗಳದ್ದು ಏನಿದೆಲ್ಲ ಸ್ವಲ್ಪ ಏರುಪೇರು ಆಗ್ತದೆ. ಅಂದ್ರೆ ಇದಕ್ಕಿಂತ ಒಂದು ಐದು ಮಾರ್ಕ್ಸ್ ಕಡಿಮೆ ಕೂಡ ಆಗುವ ಚಾನ್ಸ್ ಇರ್ತದೆ. ಯಾಕಂದರೆ ನೀವು ಮೀಸಲಾತಿ ಕೋರಿರ್ತೀರಿ. ಸ್ನೇಹಿತರೆ, ಒಟ್ಟಾರೆಯಾಗಿ ಹೇಳೋದಾದ್ರೆ ಆಲ್ಮೋಸ್ಟ್ ಐವತ್ತೆರಡು ಪಾಯಿಂಟ್ ಎರಡು ಐದು ಅಂಕಗಳನ್ನು ಪಡೆದ ಎಲ್ಲ ಅಭ್ಯರ್ಥಿಗಳು ಆಯ್ಕೆಯಾಗುವ ಚಾನ್ಸ್ಗಳಿದೆ. ಆದರೆ ಇಲ್ಲಿ ಐದುನೂರ ಅರವತ್ತು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕಾಗಿರ್ತದೆ. ನಾವು ಇಲ್ಲಿ ಕೇವಲ ಐದುನೂರ ಇಪ್ಪತ್ತೈದು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿದ್ವಿ. ಯಾಕಪ್ಪ ಅಂದ್ರೆ ಇಲ್ಲಿ ನಾ ಏನಿದೆ ಎಲ್ಲ ಮಾಜಿ ಸೈನಿಕರಿಗೆ ಮತ್ತು ಕೆಲವು ವರ್ಗಗಳಿಗೆ ಇನ್ನೂ ಇದಕ್ಕಿಂತ ಕಡಿಮೆ ಬರ್ತದೆ. ನಿಮ್ದು ಏನೋ ಸ್ಕೋರ್ಗಳಂದ್ರೆ ಮೂವತ್ತಾಗಿ ಕೂಡ ಆಯ್ಕೆ ಆಗುವ ಚಾನ್ಸ್ಗಳಿರ್ತಾವೆ. ಅದಕ್ಕಾಗಿ ನಾವು ಕೇವಲ ಐದುನೂರ ಇಪ್ಪತ್ತೈದು ಜನಗಳನ್ನ ಆಯ್ಕೆ ಮಾಡಿದಾಗ ನಿಮ್ಮದು ಸ್ಕೋ ಸ್ಕೋರ್ ಬಂದು ಐವತ್ತೆರಡು ಪಾಯಿಂಟ್ ಟೂ ಫೈವ್ನ ಇದಕ್ಕಿಂತ ಹೆಚ್ಚಿನ ಅಂಕ ಪಡೆದ ಎಲ್ಲ ಮಹಿಳಾ ಅಭ್ಯರ್ಥಿಗಳು ಒನ್ ರಷ್ಟು ಫೈಗೆ ಆಯ್ಕೆಯಾಗುವ ಸಾಧ್ಯತೆಗಳು ಜಾಸ್ತಿ ಇವೆ. ಸ್ನೇಹಿತರೆ, ಈಗ ಒಟ್ಟಾರೆಯಾಗಿ ಸ್ನೇಹಿತರೆ, ಬೆಂಗಳೂರು ಡಿಸ್ಟಿಕ್ಗೆ ಸಂಬಂಧ ಬೆಂಗಳೂರು ಸಿಟಿಗೆ ಸಂಬಂಧಪಟ್ಟಂತೆ ಪುರುಷ ಅಭ್ಯರ್ಥಿಗಳಂದ್ರೆ ಅರವತ್ತೈದು ಪಾಯಿಂಟ್ ಎರಡು ಐದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದವರೆಲ್ಲ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ಅದರಂತೆಯೇ ಮಹಿಳೆಯರು ಐವತ್ತೆರಡು ಪಾಯಿಂಟ್ ಎರಡು ಐದು ಅಂಕಕ್ಕಿಂತ ಹೆಚ್ಚಿನ ಅಂಕಗಳನ್ನು ಪಡೆದವರು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ಇದರ ಜೊತೆಗೆ ನೀವೇನಾದರೂ ಗ್ರಾಮೀಣ ಅಭ್ಯರ್ಥಿ, ಮಾಜಿ ಸೈನಿಕರು, ಪಿ ಡಿ ಪಿ ಹಾಗೂ ಪಿ ಡಿ ಪಿ ಹಾಗೂ ಕನ್ನಡ ಮಾಧ್ಯಮದಲ್ಲಿ ಏನಾದರೂ ಮೀಸಲಾತಿಯನ್ನು ಕೋರಿದ್ರಂದ್ರೆ ಇದಕ್ಕಿಂತ ಐದು ಐದು ಅಂಕಗಳನ್ನು ಕಡಿಮೆ ಕೂಡ ಪಡೆದವರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಇದ್ರ ಜೊತೆಗೆ ಮಾಜಿ ಸೈನಿಕರು ಏನಾದರೂ ಆಗಿದ್ರಂದ್ರೆ ನೀವು ಇದಕ್ಕಿಂತ ಹತ್ತು ಅಂಕಗಳನ್ನಿಂತ ಅಥವಾ ಹದಿನೈದು ಅಂಕಗಳನ್ನ ಕಡಿಮೆ ಪಡೆದವರು ಕೂಡ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿರಿ. ಯಾಕಂದ್ರೆ ಮಾಜಿ ಸೈನಿಕರಿಗೆ ಹೋಲಿಸಿದ್ರಂದ್ರೆ ನಿಮ್ಮದು ಮಾಜಿ ಸೈನಿಕರದು ಮೂವತ್ತರಿಂದ ಮೂವತ್ತೈದು, ಒಮ್ಮೊಮ್ಮೆ ಅಷ್ಟು ಇಪ್ಪತ್ತೈದು ಅಂಕಗಳನ್ನು ಪಡೆದು ಕೂಡ ಆಯ್ಕೆ ಆಗಿದ್ದಾರೆ. ಅದಷ್ಟೇ ಅಲ್ಲದೆ ಅರವತ್ತಾರು ಕೂಡ ಮೆರಿಟ್ವರೆಗೆ ನಿಂತಿದೆ. ಅದಕ್ಕಾಗಿ ಇಲ್ಲಿ ಪೋಸ್ಟ್ಗಳು ಜಾಸ್ತಿ ಇದ್ದ ಕಾರಣ ಇಲ್ಲಿ ಫಿಸ್ ಫಿಸಿಕಲ್ಗೆ ಏನಿದೆಯಲ್ಲ ಒನ್ ರಷ್ಟು ಫೈವ್ ಕರೀತಾರೆ. ಒಂದು ಒಂದು ಹುದ್ದೆಗೆ ಐದು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋದ್ರಿಂದ ನೀವು ಇಪ್ಪತ್ತೈದರಿಂದ ಮೂವತ್ತು ಅಂಕಕ್ಕಿಂತ ಹೆಚ್ಚಿನ ಅಂಕ ಪಡೆದ ಎಲ್ಲ ಮಾಜಿ ಸೈನಿಕರು ಕೂಡ ಫಿಸಿಕಲ್ಗೆ ಪ್ರಾಕ್ಟೀಸ್ ಮಾಡಲು ಸ್ಟಾರ್ಟ್ ಮಾಡಿ. ಅಲ್ಲಿ ಒನ್ ರಷ್ಟು ಒನ್ಗೆ ಹೆಚ್ಚಿನ ಅಂಕಗಳು ಕೂತರೂ ಕೂಡ ಅಲ್ಲಿ ಅವರು ಏನು ಹೆಚ್ಚಿನ ಅಂಕ ಪಡೆದವ್ರು ಏನಾರ ಫಿಸಿಕಲಲ್ಲಿ ಫೇಲ್ ಆದರೆ ನಿಮಗೂ ಕೂಡ ಚಾನ್ಸ್ ಸಿಗೋ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಇದಕ್ಕಿಂತ ಕಡಿಮೆ ಅಂದ್ರೆ ಮೂವತ್ತರಿಂದ ಇಪ್ಪತ್ತೈದರಿಂದ ಮೇಲಿರುವ ಅಭ್ಯರ್ಥಿಗಳೆಲ್ಲರೂ ಮಾಜಿ ಸೈನಿಕರನ್ನ ಹೇಳ್ತಾ ಇರೋದು, ಅವರೆಲ್ಲ ಪ್ರಾಕ್ಟೀಸ್ ಮಾಡಿರಿ ಸ್ನೇಹಿತರೆ. ಇದು ಬಂದು ನಾವು ಇಲ್ಲಿವರೆಗೆ ಹೇಳಿದ್ದು ಬೆಂಗಳೂರು ಸಿಟಿದಾಗಿರ್ತದೆ. ಇದೇ ರೀತಿ ಬೇರೆ ಡಿಸ್ಟಿಕ್ದು ಬೇಕಂದ್ರೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದು ಬಂದು ನಾವು ಸ್ಕೋರ್ಗಳ ಆಧಾರದ ಮೇಲೆ ಕೇವಲ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟ್ ಆಗಿರ್ತದೆ. ನೀವೇನಾದರೂ ಸಂಪೂರ್ಣವಾಗಿ ಮೀಸಲಾತಿಗಳಿಗೆ ಅನುಗುಣವಾಗಿ ನಿಮ್ಮ ಕಟ್ ಆಫ್ ಲಿಸ್ಟ್ ಬೇಕಂದ್ರೆ ಕೆ ಎಸ್ ಪಿ ಅವ್ರು ಹೊರಡಿಸ್ ಹೊರಡಿಸುವ ಅಫಿಷಿಯಲ್ ಲಿಸ್ಟ್ ಏನಿರುತ್ತಲ್ಲ ಅದರಲ್ಲಿ ನಿಮ್ಮ ಹೆಸರನ್ನು ನೋಡ್ಕೋಬೋದು ಸ್ನೇಹಿತರೆ. ಇದರಲ್ಲಿ ಏನಾದರೂ ತಪ್ಪುಗಳಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ನಾವು ಆದಷ್ಟು ತಿದ್ಕೊಳ್ಳಲು ಪ್ರಯತ್ನ ಮಾಡ್ತೀವಿ ಸ್ನೇಹಿತರೆ. ಇನ್ನೂ ಯಾರು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ಹೋಗಿ ದಯವಿಟ್ಟು ಜಾಯ್ನ್ ಆಗಿನ. ಇದೇ ರೀತಿಯ ಡೈಲಿ ಅಪ್ಡೇಟ್ ಬರ್ತಾ ಇರ್ತಾವೆ. ಇದರ ಜೊತೆಗೆ ಎಲ್ಲ ಡಿಸ್ಟಿಕ್ದು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಲಿಂಕ್ ಇದೆ. ಇನ್ನೂ ಯಾರ್ಯಾರು ಹೋಗಿ ನೋಡಿಲ್ಲ ಎಲ್ಲ ಡಿಸ್ಟಿಕ್ದು ಕಟ್ ಆಫ್ ಲಿಸ್ಟನ್ನು ನೋಡ್ಕೊಳ್ಳಿ. ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.